ಎಲ್ಲ ಕಡೆ ಜನಗಣಮನ ಅಧಿನಾಯಕ ಜಯಹೆಗೆ ಪ್ರಭುತ್ವದ 100ಕ್ಕೆ 100ರಷ್ಟು ಮಾನ್ಯತೆ ಇತ್ತು. ವಂದೇ ಮಾತರಂಗೆ ಈ ಮಾನ್ಯತೆ ಇರಲಿಲ್ಲ. ಬೆಳಗಾವಿ ಕಾರ್ಯಕ್ರಮದಲ್ಲಿ ಪೂರ್ಣ ವಂದೇ ಮಾತರಂ ಹಾಡಿದ್ದು ಇದು ಆಶ್ಚರ್ಯವೇ. ವಂದೇ ಮಾತರಂ ಗೀತೆಯಲ್ಲಿ ಈ ದೇಶವನ್ನು ನಾವು ಭಾರತ ಮಾತೆ ಅಂತ ಪರಿಗಣಿಸ್ತೀವಿ, ಮುಸಲ್ಮಾನರು ಮೂರ್ತಿ ಪೂಜೆಯನ್ನು ಒಪ್ಪೋದಿಲ್ವಂತೆ. ಇನ್ನೇನು ಅವ್ರ ಹಾಡು ಶುರು ಮಾಡಬೇಕು, ಅಷ್ಟೊತ್ತಿಗೆ ಅಧ್ಯಕ್ಷರಾಗಿದ್ದಂಥ ಮೊಹಮ್ಮದ್ ಅಲಿ ಮುಸಲ್ಮಾನರಿಗಂತೂ ಒಪ್ಪಿಗೆನೇ ಇಲ್ಲ. ಅದಕ್ಕಾಗಿ ಈ ಹಾಡನ್ನು ಇಲ್ಲಿ ಹಾಡಬಾರದು ಅಂತ ಮುಸಲ್ಮಾನರು ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ವಿರೋಧ ಮಾಡಿದ್ರು. ಇನ್ಕ್ವಿಲಾಬ್ ಜಿಂದಾಬಾದ್ ಅನ್ನತಕ್ಕಂಥ ಉರ್ದು ಘೋಷಣೆಯನ್ನು ಮಾಡಲಾಯಿತು. ರಾಮನನ್ನು ಸುಲ್ತಾನ್ ರಾಮ ಅಂತ ಕರೆದ್ರು, ಸೀತೆಯನ್ನು ಬೇಗಂ ಸೀತಾ ಅಂತ ಕರೆದ್ರು, ವಸಿಷ್ಠರನ್ನು ಮೌಲಾನಾ ವಸಿಷ್ಠ ಅಂತ ಕರೆದ್ರು. ಭಗವಾ ಬಣ್ಣ ಇಡೀ ರಾಷ್ಟ್ರ ಪರಂಪರೆಯಿಂದ ಒಪ್ಪಿಕೊಂಡು ಬಂದಿದ್ದು. ಭಗವಾ ಅಂದರೆ ತ್ಯಾಗ, ಅದರಲ್ಲಿ ಕಮ್ಯುನಲಿಸಮ್ ಏನಿದೆ. ಆಗ ಮೊಹಮ್ಮದ್ ಅಲಿ ಜಿನ್ನ ಹೇಳ್ದ, you quit India, we have no objection. Before you quit India, you split India. ಹಿಂದೂಗಳ ವಿರುದ್ಧವಾಗಿ ಬಹಳ ದೊಡ್ಡದಾದಂಥ ಹಿಂಸಾಚಾರ ನಡೀತು. ಪಾಕಿಸ್ತಾನ ಆಗಲೇಬೇಕು, ಭಾರತ ವಿಭಜನೆ ಆಗಲೇಬೇಕು. ಗಾಂಧೀಜಿ ಹೇಳ್ತಾ ಇದ್ರು, ದೇಶ ತುಂಡಾಗೋದಾದರೆ ಮೊದಲು ನನ್ನ ಶರೀರ ತುಂಡು ಮಾಡಿ. ಸರ್ದಾರ್ ಪಟೇಲ್ ಹೇಳಿದ್ರು, ಖಡ್ಗದ ಆಧಾರದ ಮೇಲೆ ದೇಶ ತುಂಡು ಮಾಡ್ತೀವಿ ಅನ್ನೋದಾದರೆ ನಾವು ಖಡ್ಗ ಹಿಡಿತೀವಿ ಅಂತ. ಶತಮಾನಗಳಿಂದ ಒಟ್ಟಾಗಿದ್ದಂಥ ನಮ್ಮ ಭಾರತ ತುಂಡಾಗೋಯ್ತು.
ನಮಸ್ಕಾರ. ಮೊನ್ನೆ ಮೊನ್ನೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ನ ಒಂದು ಕಾರ್ಯಕ್ರಮ ನಡೀತು, ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಗಾಂಧೀಜಿ ನೇತೃತ್ವದಲ್ಲಿ 1924ರಲ್ಲಿ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ ಸಮಾರಂಭ ಅದು. ಅವತ್ತಿನ ಗಾಂಧೀಜಿ ಕಾಂಗ್ರೆಸ್ಸಿಗೂ ಇವತ್ತಿನ ಸೋನಿಯಾ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಕಾಂಗ್ರೆಸ್ಸಿಗೂ ಏನೇನೇ ಸಂಬಂಧವಾಗಲಿ ಹೋಲಿಕೆಯಾಗಲಿ ಇಲ್ಲದೆ ಇದ್ರೂ ಕೂಡ ಕಾಂಗ್ರೆಸ್ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತು. ಅದು ಬೇರೆ ವಿಷಯ ಬಿಡಿ. ನಾನಿವತ್ತು ಹೇಳ ಹೊರಟಿದ್ದು ಅದ್ರ ಬಗ್ಗೆ ಅಲ್ಲ. ಅಲ್ಲಿ ಒಂದು ಆಶ್ಚರ್ಯಕರ ವಿಷಯ ನಡೀತು, ನಾನಿವತ್ತು ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ.
Vande Mataram, Vande Mataram, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, Vande Mataram, Vande Mataram, Vande Mataram.
ಅವತ್ತು ವೇದಿಕೆಯ ಮೇಲಿದ್ದ ಎಲ್ಲಾ ಗಣ್ಯರು ಕೂಡ ಎದ್ದು ನಿಂತು ಈ ಒಂದು ಗಾಯನಕ್ಕೆ ಗೌರವವನ್ನ ಸಲ್ಲಿಸಿದ್ರು. ಬಟ್ ಇದು ವಿಶೇಷ ಅಲ್ಲ. ವಿಶೇಷ ಏನಪ್ಪಾ ಅಂದ್ರೆ ಈ ಒಂದು ಗೀತೆಯನ್ನ ಮೊದಲಿನಿಂದ ಕೊನೆಯವರೆಗೆ ಪೂರ್ಣವಾಗಿ ಹಾಡಿತ್ತು. ಪೂರ್ತಿಯಾಗಿ 3.5-4 ನಿಮಿಷದ ಹಾಡನ್ನ ಹಾಡಿದ್ರು. ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ಸಿನ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಈ ಗೀತೆಯನ್ನ ಹಾಡಿದ್ದು ಇದೇ ಮೊದಲು. ಇಷ್ಟು ದಿನ ಯಾಕಾಗಿ ಪೂರ್ತಿ ಹಾಡನ್ನ ಹಾಡ್ತಾ ಇರ್ಲಿಲ್ಲ ಅನ್ನೋದಕ್ಕೆ ಒಂದು ಕಥೆ ಇದೆ. ಅದು ನಿಜವಾದ ಕಥೆ. ಅದು ಕಾಂಗ್ರೆಸ್ನ ವಿಭಜಕ ಸಂಸ್ಕೃತಿಯನ್ನ ಬಿಚ್ಚಿಡುವಂತಹ ಕತೆ, ನಮ್ಮ ದೇಶದ ದುರಂತ ವಿಭಜನೆಗಳ ಕತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರಾದ Su Ramanna ಅವರು ಈ ಕಥೆಯನ್ನ ಹೇಳ್ತಾರೆ, ನೀವೊಮ್ಮೆ ಕೇಳಿ.
ನಮ್ಮ ದೇಶದಲ್ಲಿ ಇವತ್ತು ಪ್ರಭುತ್ವ ಒಪ್ಪಿರುವಂತೆ ಜನಗಣಮನ ಅಧಿನಾಯಕ ಜಯಹೇ ಅಧಿಕೃತವಾದಂಥ ರಾಷ್ಟ್ರಗೀತೆ ಜೊತೆಗೆ Vande Mataram ಗೀತೆಯನ್ನು ಸಹ ರಾಷ್ಟ್ರಗಾನ ಅಂತ ಸ್ವೀಕರಿಸಲಾಗಿದೆ. ಇಂಗ್ಲಿಷ್ನಲ್ಲಿ ಜನಗಣಮನ ಅಧಿನಾಯಕ ಜಯೆಯನ್ನು ನ್ಯಾಷನಲ್ ಆ್ಯಂಥಮ್ ಅಂತ ಹೇಳ್ತಾರೆ, Vande Mataram ಗೀತೆಯನ್ನು ನ್ಯಾಷನಲ್ ಸಾಂಗ್ ಅಂತ ಹೇಳ್ತಾರೆ. ಎಲ್ಲ ಕಡೆ ಜನಗಣಮನ ಅಧಿನಾಯಕ ಜಯಹೆಗೆ ಪ್ರಭುತ್ವದ 100ಕ್ಕೆ 100ರಷ್ಟು ಮಾನ್ಯತೆ ಇತ್ತು. ವಂದೇ ಮಾತರಂಗೆ ಈ ಮಾನ್ಯತೆ ಇರಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆದ ನಂತರದಲ್ಲಿ ಲೋಕಸಭಾ ಅಧಿವೇಶನ ನಡೆಯುವಾಗ ಮೊದಲು ಜನಗಣಮನ ಅಧಿನಾಯಕ ಜಯಹೆ, ದಿನದ ಕೊನೆಯಲ್ಲಿ Vande Mataram ಗೀತೆಯನ್ನು ಹಾಡುವ ಪರಿಪಾಟಿ ಪ್ರಾರಂಭವಾಯಿತು. Vande Mataram ಗೀತೆಯು ಹೇಗಿದೆ ಈಗ ಸದ್ಯಕ್ಕೆ ಅಂದರೆ, ಅದರ ಮೂಲ ಸ್ವರೂಪದಲ್ಲಿ 5 ನುಡಿಗಳಿವೆ. ಈಗ 2 ನುಡಿ ಅಥವಾ 1.5 ನುಡಿ ಅಂತ ಹೇಳ್ಬೋದು, ಅಷ್ಟನ್ನು ಮಾತ್ರ ಹಾಡಲಾಗತ್ತೆ. ಉಳಿದ ಭಾಗಗಳನ್ನು ಬಿಡಲಾಗಿದೆ. ಆದರೆ ಬೆಳಗಾವಿ ಕಾರ್ಯಕ್ರಮದಲ್ಲಿ ಪೂರ್ಣ Vande Mataram ಹಾಡಿದ್ದು ಇದು ಆಶ್ಚರ್ಯವೇ ಮತ್ತು ಸಂತೋಷ ಯಾಕಾಯಿತು ಅಂತ ಹೇಳಿದರೆ, Vande Mataram ಗೀತೆಯ ಆ 5 ನುಡಿಗಳು ಬಹಳ ಉದ್ದವಾಗಿವೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ವಿಭಜನೆ ಮಾಡಿದ್ದಲ್ಲ. ಆ ವಿಭಜನೆಯ ಹಿಂದೆ ಒಂದು ಮುಸ್ಲಿಂ ತುಷ್ಟೀಕರಣದ ಇಳಿಜಾರಿನ ದುರ್ದೈವಿ ರಾಜನೀತಿ ಇದೆ. ಅದರ ಕಾರಣದಿಂದ ಹಿಂದೆ 1973ರ ನಂತರದಲ್ಲಿ Vande Mataram ಗೀತೆಯನ್ನು ವಿಭಜನೆ ಮಾಡಲಾಗಿತ್ತು, ಕಮ್ಯುನಲ್ ಅನ್ನೋ ಒಂದು ಹಿನ್ನೆಲೆ ಒಳಗೆ. Vande Mataram ಗೀತೆಯಲ್ಲಿ ಈ ದೇಶವನ್ನು ನಾವು ಭಾರತ ಮಾತೆ ಅಂತ ಪರಿಗಣಿಸ್ತೀವಿ, ಮುಸಲ್ಮಾನರು ಮೂರ್ತಿ ಪೂಜೆಯನ್ನು ಒಪ್ಪೋದಿಲ್ವಂತೆ, ಈ ದೇಶವನ್ನು ಭಾರತ ಮಾತೆ ಅಂತ ಕರೆಯೋದು ಅವರ ಧಾರ್ಮಿಕ ನಂಬಿಕೆಗೆ ವಿರುದ್ಧವಂತೆ.
ಅದಕ್ಕೋಸ್ಕರ ಇದನ್ನು ವಿರೋಧ ಮಾಡಿದ್ರು. ಈ ವಿರೋಧದ ಮುಂದೆ ಮಂಡಿಯೂರಿ ಅಂದಿನ ಕಾಂಗ್ರೆಸ್ ನೇತೃತ್ವ ವಂದೇ ಮಾತರಂ ಗೀತೆಯ ಭೌಗೋಳಿಕ ವರ್ಣನೆಯ ಒಂದು ಭಾಗವನ್ನು ಮಾತ್ರ ಉಳಿಸ್ಕೊಂಡು ಉಳಿದದ್ದನ್ನು ತೆಗೆದುಹಾಕಿದ್ರು. ನಾವು ವಂದೇ ಮಾತರಂನಲ್ಲಿ ಅವರು ರಾಷ್ಟ್ರಭಾವವನ್ನು ನೋಡುವುದರ ಬದಲಾಗಿ ಮತೀಯ ದೃಷ್ಟಿಕೋನವನ್ನು ಇಟ್ಕೊಂಡ್ರು. ಕಮ್ಯುನಲ್, ಇದು ಸೆಕ್ಯುಲರ್ಗೆ ವಿರುದ್ಧ ಅಂತ ಅನ್ಕೊಂಡ್ರು. ಅಂಥ ಪಕ್ಷದವರು ಈಗ ಸಂಪೂರ್ಣ ವಂದೇ ಮಾತರಂ ಗೀತೆಯನ್ನು ಹಾಡಿದ್ದು ದೇಶದ ಜನಮಾನಸದಲ್ಲಿ ಎಂಥ ಒಂದು ಬದಲಾವಣೆ ಬರ್ತಾ ಇದೆ, ಸುಖದ ಬದಲಾವಣೆ, ಹಿತಕರವಾದ ಬದಲಾವಣೆ, ಅದಕ್ಕಾಗಿ ನನ್ನ ಸಂತೋಷ.
ವಂದೇ ಮಾತರಂ ವಿಭಜನೆಯಿಂದ ಶುರುವಾದಂತಹ ಮುಸ್ಲಿಂ ತುಷ್ಟೀಕರಣದ ನೀತಿ ಕೊನೆಗೆ ದೇಶ ವಿಭಜನೆಯ ಮೂಲಕ ಕೊನೆಯಾಯಿತು. ಈ ಒಂದು ಸುದೀರ್ಘ ಕಹಿ ಇತಿಹಾಸವನ್ನ ಮೆಲುಕು ಹಾಕಬೇಕಾಗಿರುವಂತಹದ್ದು ಭಾರತೀಯರ ಕರ್ತವ್ಯವೇ ಆಗಿದೆ. ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಆಗಿನ ಕಾಂಗ್ರೆಸ್ ನಾಯಕರು ನಡೆದುಕೊಂಡಂತಹ ರೀತಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನುವಂತಹ ಹೆಸರಿನಲ್ಲಿ ನಡೆದಂತಹ ಅನಾಹುತಗಳು, ಭಾರತ್ ಮಾತಾ ಕಿ ಜೈ ಅನ್ನುವಂತಹ ಘೋಷಣೆಯ ಬದಲು ಇನ್ಕ್ವಿಲಾಬ್ ಜಿಂದಾಬಾದ್ ಅನ್ನುವಂತಹ ಘೋಷಣೆಯನ್ನ ಜನರ ಮೇಲೆ ಹೇರಿದಂತಹ ಚಾಣಾಕ್ಷ ಕುತಂತ್ರ, ಮತ್ತೆಂದೂ ಮರುಕಳಿಸಲೇಬಾರದಂತಹ ಇಂತಹ ಘಟನೆಗಳನ್ನ ನಾವು ಮೆಲುಕು ಹಾಕಲೇಬೇಕು.
ವಂದೇ ಮಾತರಂ ಗೀತೆಯನ್ನು ನಮ್ಮ ದೇಶಕ್ಕೆ ನೀಡಿದವರು ಬಂಕಿಮಚಂದ್ರ ಚಟರ್ಜಿ. ಇದು 1875ರಲ್ಲಿ. 1896ರಲ್ಲಿ ಕಲ್ಕತ್ತೆಯ ಕಾಂಗ್ರೆಸ್ ಅಧಿವೇಶನದಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ಗೀತೆಯನ್ನು ಹಾಡಿದರು. ಇದರಿಂದ ಎಲ್ಲ ಪ್ರತಿನಿಧಿಗಳು ಬಹಳಷ್ಟು ಪ್ರಭಾವಿತರಾಗಿ ದೇಶದ ಬೇರೆ ಬೇರೆ ಭಾಗಗಳಿಗೂ ವಂದೇ ಮಾತರಂ ಗೀತೆಯ ಪ್ರಚಾರ ಪ್ರಸಾರ ಆಯಿತು. ಬೆಳಗಾವಿ ಕಾರ್ಯಕರ್ತರು ಒಬ್ಬರು ಗಂಗಾಧರ ದೇಶಪಾಂಡೆ ಅವರು ಕರ್ನಾಟಕಕ್ಕೆ ವಂದೇ ಮಾತರಂನ ತಂದವರು. ಆದರೆ 1923ನೇ ಇಸ್ವಿಯಲ್ಲಿ ಆಂಧ್ರದ ಕಾಕಿನಾಡ ಅನ್ನತಕ್ಕಂಥ ಊರಿನಲ್ಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನ ಬಹಳ ಕೆಟ್ಟ ನೆನಪು ಮಾಡಿಕೊಡುವಂಥ ಅಧಿವೇಶನ. ಅದುವರೆಗೂ ಪ್ರತಿ ವರ್ಷ ಕಾಂಗ್ರೆಸ್ ಅಧಿವೇಶನದಲ್ಲಿ ವಂದೇ ಮಾತರಂನ ಶ್ರದ್ಧಾಭಕ್ತಿಗಳಿಂದ ಸಹಸ್ರಾರು ಪ್ರತಿನಿಧಿಗಳು ಹಾಡ್ತಾ ಇದ್ರು. ವಂದೇ ಮಾತರಂ ಇಡೀ ದೇಶದಲ್ಲಿ ನಿರ್ಮಾಣ ಮಾಡಿದಂಥ ರಾಷ್ಟ್ರಭಾವದ ಒಳ್ಳೆಯ ಪರಿಣಾಮವಾಗಿ 1905ರಲ್ಲಿ ಲಾರ್ಡ್ ಕರ್ಸನ್ನು ಬಂಗಾಳವನ್ನು ಮುಸ್ಲಿಂ ಬಂಗಾಳ, ಹಿಂದೂ ಬಂಗಾಳ ಅನ್ನೋ ಹಾಗೆ ವಿಭಜನೆ ಮಾಡತಕ್ಕಂಥ ಕಾಯ್ದೆಯನ್ನೇ ಏನು ತಂದಿದ್ದ, ಇದರ ವಿರುದ್ಧವಾಗಿ ಬಂಗಾಳದ ಜನತೆ ಮುಸಲ್ಮಾನರನ್ನು ಒಳಗೊಂಡು ಪ್ರತಿಭಟಿಸ್ತು 6 ವರ್ಷ ಆಂದೋಲನ ಮಾಡಿ, ಅದಕ್ಕೆ ವಂದೇ ಮಾತರಂ ಆಂದೋಲನ ಅಂತಾನೆ ಕರೆಯಲಾಯಿತು. 1911ರಲ್ಲಿ ಕಿಂಗ್ ಜಾರ್ಜ್, ಬ್ರಿಟಿಷ್ ಸಾಮ್ರಾಜ್ಯದ ದೊರೆ, ಕಲ್ಕತ್ತೆಗೆ ಬಂದು ಬಂಗಾಳದ ವಿಭಜನೆ ಕಾಯ್ದೆಯನ್ನು ವಾಪಸ್ ತಗೊಂಡಿದ್ದ.
ಇಷ್ಟು ಪ್ರಭಾವಿ ರಾಷ್ಟ್ರಭಾವವನ್ನು ದೇಶದಾದ್ಯಂತ ಅರಳಿಸಿದ್ದಂಥ ಗೀತೆ Vande Mataram. ಇದರಿಂದ ಸ್ವಾಭಾವಿಕವಾಗಿ ಕೆಲವು ಭಾರತ ವಿರೋಧಿ ಪ್ರತ್ಯೇಕತೆ ಭಾವನೆಯನ್ನು ಪ್ರಚೋದನೆ ಮಾಡುವಂಥ ಮುಸಲ್ಮಾನ್ ಮುಖಂಡರಿಗೆ ಬಹಳ ಬೇಜಾರಾಗಿತ್ತು, ಅಸಮಾಧಾನ ಆಗಿತ್ತು. 1923ರ ಕಾಕಿನಾಡ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಮೌಲಾನಾ ಮೊಹಮ್ಮದ್ ಅಲಿ. ಮೊಹಮ್ಮದ್ ಅಲಿ, ಶೌಕತ್ ಅಲಿ ಅಂತ ಇಬ್ಬರು ಮುಸ್ಲಿಂ ಅಣ್ತಮ್ಮಂದ್ರಿದ್ರು. ಕಟ್ಟರ್ ಹಿಂದೂ ವಿರೋಧಿಗಳು, ಭಾರತ ವಿರೋಧಿಗಳು, ಪ್ರತ್ಯೇಕತೆಯ ಪ್ರಚೋದನೆ ಮಾಡುವಂಥವ್ರು. ಅಮ ಅಧ್ಯಕ್ಷನಾದ ಒಂದೇ ಕಾರಣಕ್ಕೆ ಮುಸಲ್ಮಾನರ ಮನಸ್ಸನ್ನು ಹೇಗಾದರೂ ಓಲೈಸಿಕೊಂಡು ಹಿಂದೂ ಮುಸ್ಲಿಂ ಏಕತೆಯ ಆಧಾರದ ಮೇಲೆ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಸಾಧ್ಯ ಅನ್ನತಕ್ಕಂಥ ಒಂದು ಓಲೈಕೆಯ ಇಳಿಜಾರಿನಲ್ಲಿ ಜಾರಿ ಹೋಗ್ತಾ ಇದ್ದಂಥ ಕಾಂಗ್ರೆಸ್ ನೇತೃತ್ವ ಯೋಚನೆ ಮಾಡಿತ್ತು. ಅದಕ್ಕೆ ಮೊಹಮ್ಮದ್ ಅಲಿಯನ್ನು ಅಧ್ಯಕ್ಷರನ್ನಾಗಿ ಮಾಡಿತ್ತು. ಪ್ರತಿ ವರ್ಷದಂತೆ ಅಧಿವೇಶನದ ಪ್ರಾರಂಭದಲ್ಲಿ Vande Mataram ಗೀತೆಯನ್ನು ಹಾಡೋದಿತ್ತು. ಮಹಾರಾಷ್ಟ್ರದಿಂದ ಒಬ್ಬರು ವಿಷ್ಣು ದಿಗಂಬರ ಪಲುಸ್ಕರ್ ಅನ್ನತಕ್ಕಂಥ ಕವಿ ಗಾಯಕರು ಹಾಡಲಿಕ್ಕೆ ಬಂದಿದ್ದರು. ಇನ್ನೇನು ಅವರು ಹಾಡು ಶುರು ಮಾಡಬೇಕು, ಅಷ್ಟೊತ್ತಿಗೆ ಅಧ್ಯಕ್ಷರಾಗಿದ್ದಂಥ ಈ ಮೊಹಮ್ಮದ್ ಅಲಿ ಅವರು ಹೇಳಿದ್ರು, Vande Mataram ಗೀತೆಯನ್ನು ಇಲ್ಲಿರೋರು ಎಲ್ಲರೂ ಒಪ್ಪಿಕೊಳ್ಳೋದಿಲ್ಲ, ಮುಸಲ್ಮಾನರಿಗಂತೂ ಒಪ್ಪಿಗೆನೇ ಇಲ್ಲ, ಅದಕ್ಕಾಗಿ ಈ ಹಾಡನ್ನು ಇಲ್ಲಿ ಹಾಡಬಾರದು ಅಂತ. ಆಗ ಪಲುಸ್ಕರ್ ಅವ್ರಿಗೂ ಸಿಟ್ಟು ಬಂತು, ಸಹಸ್ರಾರು ಪ್ರತಿನಿಧಿಗಳಿಗೆ ಗರಬಡದಾಗಾಯಿತು. ಆಗ ಪಲುಸ್ಕರ್ ಹೇಳಿದ್ರು, Vande Mataram ಹಾಡಬಾರದು ಅನ್ನೋ ಅಧಿಕಾರ ಯಾರಿಗೂ ಇಲ್ಲ, ಇದು ರಾಷ್ಟ್ರಗೀತೆ, ಕಳೆದ 20-25 ವರ್ಷಗಳಿಂದ ಹಾಡ್ತಾ ಬಂದಿದ್ದೀನಿ, ಅದಕ್ಕೆ ಹಾಡೋದಕ್ಕೋಸ್ಕರನೇ ಬಂದಿದ್ದೀನಿ, ಹಾಡುವ ಅಧಿಕಾರ ನನ್ನದು ಅಂತೇಳಿ ಅವರು ಪೂರ್ತಿ ಹಾಡಿದರು. ಇದಾದ ಮೇಲೆ ಕಾಂಗ್ರೆಸ್ ನೇತೃತ್ವ ಯೋಚನೆ ಮಾಡಿತು, ಇನ್ನು Vande Mataram ಬಗ್ಗೆ ನಾವೇನಾದರೂ ಹಠ ಹಿಡಿದರೆ ಮುಸಲ್ಮಾನರ ಬೆಂಬಲ ನಮ್ಮ ಕಾಂಗ್ರೆಸ್ನ ಸ್ವಾತಂತ್ರ್ಯ ಪ್ರಾಪ್ತಿ ಆಂದೋಲನಕ್ಕೆ ಸಿಗದೇ ಇರಬಹುದು ಅನ್ನೋ ಭಯದಿಂದ Vande Mataram ಗೀತೆಯನ್ನು ವಿಭಜನೆ ಮಾಡಿದ್ರು. ಅದರಲ್ಲಿ ಭೌಗೋಳಿಕ ವರ್ಣನೆ ಇರೋ ಭಾಗವನ್ನು ಮಾತ್ರ ಉಳಿಸ್ಕೊಂಡರು. ಇನ್ನು ಭಾರತ ಮಾತೆಯನ್ನು ಸರಸ್ವತಿ, ಲಕ್ಷ್ಮಿ, ದುರ್ಗಾ ಅಂತ ವರ್ಣನೆ ಮಾಡಿರ್ತಕ್ಕಂಥ ಭಾಗವನ್ನು ತೆಗೆದಾಕಿಬಿಟ್ರು. ಹೀಗೆ ಭಾರತ ವಿಭಜನೆಯ ಒಂದು ಮೂಲ ಏನು ಹೇಳೋದು, ಮೊದಲಿನ ಪ್ರಯತ್ನ ಅಂತ ಹೇಳಿ ಬೀಜಾಂಕುರವಾದದ್ದು ವಿಭಜನೆದ್ದು 1923ನೇ ಇಸ್ವಿಯಲ್ಲಿ. ಇದಾದ ನಂತರ ವಿಭಜನೆಯ ಸರಮಾಲೆಯೇ ನಡೀತು. ಮುಸಲ್ಮಾನರು ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ವಿರೋಧ ಮಾಡಿದರು. ಭಾರತ್ ಮಾತಾ ಕಿ ಜೈ ಕಮ್ಯುನಲ್, ಇದು ಮುಸಲ್ಮಾನರಿಗೆ ಒಪ್ಪಿಗೆ ಇಲ್ಲ.
ಆಗ ನಮ್ಮಲ್ಲಿ ಭಾರತ್ ಮಾತಾ ಕಿ ಜೈ ಅದು ಕಮ್ಮಿ ಆಗ್ತಾ ಹೋಯಿತು. ಇನ್ಕ್ವಿಲಾಬ್ ಜಿಂದಾಬಾದ್ ಅನ್ನತಕ್ಕಂಥ ಉರ್ದು ಘೋಷಣೆಯನ್ನು ಮಾಡಲಾಯಿತು. ಇದರ ಹಿಂದೆ ಮುಸ್ಲಿಂ ತುಷ್ಟೀಕರಣ ಬಿಟ್ಟು ಇನ್ನೇನೂ ಇರಲಿಲ್ಲ. ಗಾಂಧೀಜಿ ರಾಮನ ಭಕ್ತರಾಗಿದ್ದರು. ಅವರ ಸಭೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ರಘುಪತಿ ರಾಘವ ರಾಜಾರಾಮ್ ಹೇಳ್ತಾ ಇದ್ರು. ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಈಶ್ವರ ಶಂಕರ ತೇರೆ ನಾಮ್ ಸಬಕೋ ಸನ್ಮತಿ ದೇ ಭಗವಾನ್. ಇದು ಮೂಲವಾದಂಥ ಸ್ವರೂಪ. ಇನ್ನು ಇದರಲ್ಲಿ ಈಶ್ವರ ಅಲ್ಲಾ ಸೇರಿಸಿದ್ರು. ಇದರ ಹಿಂದೆ ಮುಸ್ಲಿಂ ತುಷ್ಟೀಕರಣದ ವಿನಃ ಇನ್ಯಾವುದೂ ಇರಲಿಲ್ಲ. ನಮ್ಮ ದೇಶದಲ್ಲಿ ನಾವು ಎಂದೂ ಭಗವಂತ ಒಬ್ಬನೇ, ನಾಮ ಹಲವು ಅಂತ ಹೇಳ್ಕೊಂಡು ಬಂದವರು ನಾವು. ಅಲ್ಲಾ, ಕ್ರಿಸ್ತ, ಇದಕ್ಕೆ ಯಾವ ತಕರಾರು ಇಲ್ಲ ನಮಗೆ. ಆದರೆ ರಘುಪತಿ ರಾಘವ ರಾಜಾರಾಮ್ನ ಯಾಕೆ ಈ ರೀತಿ ಭಂಜನೆ ಮಾಡಬೇಕು? ಇದರ ಹಿಂದೆ ಮುಸ್ಲಿಂ ತುಷ್ಟೀಕರಣ ಬಿಟ್ಟು ಇನ್ನೇನೂ ಇರಲಿಲ್ಲ. ರಾಮಾಯಣದಲ್ಲೂ ಬದಲಾವಣೆ ಮಾಡಿದ್ರು. ರಾಮನ ಕಥೆ ಒಳಗೆ ರಾಮನನ್ನ ಸುಲ್ತಾನ್ ರಾಮ ಅಂತ ಕರೆದ್ರು, ಸೀತೆಯನ್ನ ಬೇಗಂ ಸೀತಾ ಅಂತ ಕರೆದ್ರು, ವಸಿಷ್ಠರನ್ನ ಮೌಲಾನಾ ವಸಿಷ್ಠ ಅಂತ ಕರೆದ್ರು, ಲಕ್ಷ್ಮಣನನ್ನ ಶಹಜಾದ ಲಕ್ಷ್ಮಣ ಅಂತ ಕರೆದ್ರು. ರಾಮಾಯಣವನ್ನ ವಿರೂಪ ಮಾಡೋದ, ಸಂಪೂರ್ಣ ಭಾರತವನ್ನು ಒಂದುಗೂಡಿಸಿದಂಥ ನಮ್ಮ ರಾಷ್ಟ್ರ ಕಾವ್ಯ ಅದು. ಅದನ್ನ ವಿರೂಪಗೊಳಿಸುವಂಥ ಒಂದೇ ಒಂದು ಉದ್ದೇಶ ಅಂತ ಹೇಳಿದ್ರೆ ಮುಸ್ಲಿಂ ತುಷ್ಟೀಕರಣ ಆಗಬೇಕು. ತುಷ್ಟೀಕರಣ ಅಂತ ಹೇಳಿಲ್ಲ, ದೌರ್ಭಾಗ್ಯದಿಂದ ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಹಿಂದೂ ಮುಸ್ಲಿಂ ಏಕತೆ ಇಲ್ಲದೆ ದೇಶಕ್ಕೆ ಸ್ವರಾಜ್ಯ ಅಸಂಭವ. ಈ ಒಂದು ತಪ್ಪು ಘೋಷಣೆಯನ್ನ ದೇಶದಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಾವು ನಂಬುತ್ತೀವಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಮಾತ್ರ ಅಲ್ಲ, ಹಿಂದೂ ಮುಸ್ಲಿಂ, ಹಿಂದೂ ಪಾರ್ಸಿ, ಹಿಂದೂ ಕ್ರಿಶ್ಚಿಯನ್ ಎಲ್ಲರೂ ಭಾಯಿ ಭಾಯಿ, ವಸುಧೈವ ಕುಟುಂಬಕಂ ಹೇಳಿದವರು ನಾವು. ಇಲ್ಲಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಯಾಕೆ? ಇದರ ಹಿಂದೆ ಮುಸಲ್ಮಾನರ ತುಷ್ಟೀಕರಣದ ಒಂದು ದುರ್ಬಲವಾದಂಥ ಯೋಚನೆಯ ವಿನಃ ಇನ್ಯಾವುದೂ ಇರಲಿಲ್ಲ. ಭಗವಾ ಬಣ್ಣ ಇಡೀ ರಾಷ್ಟ್ರ ಪರಂಪರೆಯಿಂದ ಒಪ್ಪಿಕೊಂಡು ಬಂದಿದ್ದು. ಭಗವಾ ಅಂದರೆ ತ್ಯಾಗ, ಅದರಲ್ಲಿ ಕಮ್ಯುನಲಿಸಮ್ ಏನಿದೆ? ಭಗವಾ ಅಂದರೆ ಸಮರ್ಪಣೆ. ಆದರೆ ಇದಕ್ಕೆ ಮುಸಲ್ಮಾನರ ಅಭ್ಯಂತರ ಬಂತು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ರಾಷ್ಟ್ರಧ್ವಜ ಏನು ಸಂವಿಧಾನ ಸ್ವೀಕಾರ ಮಾಡುವಾಗ ಸ್ವೀಕಾರ ಮಾಡಲಾಯಿತು, ಅದರಲ್ಲಿ ಬಿಳಿ, ಹಸಿರು ಮತ್ತು ಕೇಸರಿ ತರಲಾಯಿತು. ಹೀಗೆ ವರ್ಷಗಳು ಕಳೆದಂತೆ ಮುಸ್ಲಿಂನ ತುಷ್ಟೀಕರಣ, ಅವರನ್ನು ಓಲೈಸುವಂಥದ್ದು, ತನ್ಮುಖಾಂತರ ಮಾತ್ರ ದೇಶಕ್ಕೆ ಸ್ವರಾಜ್ಯ ಬರುತ್ತೆ ಅನ್ನೋ ಒಂದು ತಪ್ಪು ಭ್ರಮೆಯ ನೀತಿಯ ಆಧಾರದ ಮೇಲೆ ವಿಭಜನೆಯ ಸರಮಾಲೆ ನಡೀತಾ ಹೋಯಿತು. 1942ರಲ್ಲಿ ಹೇಳ್ತೀನಿ ನಾನು, ಗಾಂಧೀಜಿಯವರು ಇಂಗ್ಲಿಷ್ನವರಿಗೆ ಒಂದು ಅಂತಿಮ ಕರೆಯನ್ನು ಕೊಟ್ಟರು, ಕ್ವಿಟ್ ಇಂಡಿಯಾ. ಆಗ ಮಹಮ್ಮದ್ ಅಲಿ ಜಿನ್ನಾ ಹೇಳ್ದ, you quit India, we have no objection. Before you quit India, you split India. ಭಾರತವನ್ನು ವಿಭಜನೆ ಮಾಡಿ ಆಮೇಲೆ ಈ ದೇಶ ಬಿಟ್ಟು ಹೊರಡಿ ಅಂತ ಹೇಳಿದ. ಮುಸ್ಲಿಂ ಲೀಗ್ ಅಧಿವೇಶನದಲ್ಲಿ ಭಾರತ ವಿಭಜನೆ ಆಗಬೇಕು, ನಮಗೆ ಪ್ರತ್ಯೇಕ ಪಾಕಿಸ್ತಾನ ಬೇಕು, ನಾವು ಹಿಂದೂಗಳ ಜೊತೆ ಒಟ್ಟಾಗಿ ಒಂದು ರಾಷ್ಟ್ರದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. We are a nation, we are a separate nation by ourselves. ಇದು ಮುಸ್ಲಿಂ ಲೀಗಿನ ಘೋಷಣೆ ಆಗಿತ್ತು. 1946ರಲ್ಲಿ ಬಂಗಾಳದಲ್ಲಿ ಕಲ್ಕತ್ತಾದಲ್ಲಿ ಮುಸ್ಲಿಂ ಲೀಗಿನ ನೇತೃತ್ವದಲ್ಲಿ ಡೈರೆಕ್ಟ್ ಆಕ್ಷನ್ ಅನ್ನೋ ಹೆಸರಿನಲ್ಲಿ ಬಹಳ ದೊಡ್ಡ 50-60 ಸಾವಿರ ಜನ ಮುಸಲ್ಮಾನರ ಮೆರವಣಿಗೆ ತೆಗೆದು ಹಿಂದೂಗಳ ವಿರುದ್ಧವಾಗಿ ಬಹಳ ದೊಡ್ಡದಾದಂಥ ಹಿಂಸಾಚಾರ ನಡೀತು. ಪಾಕಿಸ್ತಾನ ಆಗಲೇಬೇಕು, ಭಾರತ ವಿಭಜನೆ ಆಗಲೇಬೇಕು, ಇಲ್ಲದೇ ನೋಡಿ ಈ ಥರ ಇಡೀ ದೇಶದಲ್ಲಾಗತ್ತೆ ಅನ್ನುವಂಥ ಒಂದು ಭಯೋತ್ಪಾದನೆ ಇತ್ತು ಅದರ ಹಿಂದೆ. ಇದರ ಮುಂದೆ ಬೆದರಿ ಹೋದಂಥ ಕಾಂಗ್ರೆಸ್ ಮುಖಂಡರು, ಗಾಂಧೀಜಿ ಹೇಳ್ತಾ ಇದ್ರು, ದೇಶ ತುಂಡಾಗೋದಾದರೆ ಮೊದಲು ನನ್ನ ಶರೀರ ತುಂಡು ಮಾಡಿ ಅಂತ, ಅಖಂಡ ಭಾರತ ನನ್ನ ಜೀವನದ ನಂಬಿಕೆ ಅಂತ ಹೇಳಿದ್ರು. ಸರ್ದಾರ್ ಪಟೇಲ್ ಹೇಳಿದ್ರು, ಖಡ್ಗದ ಆಧಾರದ ಮೇಲೆ ದೇಶ ತುಂಡು ಮಾಡ್ತೀವಿ ಅನ್ನೋದಾದರೆ ನಾವು ಖಡ್ಗ ಹಿಡಿತೀವಿ ಅಂತ. ಇಷ್ಟೆಲ್ಲ ಆಗಿದ್ರು ನಾವು 47ರಲ್ಲಿ ಆಗಸ್ಟ್ 15ನೇ ತಾರೀಕು ದೇಶಕ್ಕೆ ಸ್ವರಾಜ್ಯ ಬರಬೇಕಾದ್ರೆ ಶತಶತಮಾನಗಳಿಂದ ಒಟ್ಟಾಗಿದ್ದಂಥ ನಮ್ಮ ಭಾರತ ತುಂಡಾಗೋಯಿತು. ಪಾಕಿಸ್ತಾನ ಅನ್ನತಕ್ಕಂಥ ದೇಶವನ್ನು ನಾವೇ ಕೈಯಾರೆ ಸೃಷ್ಟಿ ಮಾಡಿದ್ವು. ಹೀಗೆ ದೇಶದ ವಿಭಜನೆ ಆದದ್ದು 1947ರ ಆಗಸ್ಟ್ 14ರ ಮಧ್ಯರಾತ್ರಿ. ಆದರೆ ಇದರ ಬೀಜಾಂಕುರ ಆಗಿದ್ದದ್ದು 1923ರ ಕಾಕಿನಾಡ ಅಧಿವೇಶನದಲ್ಲಿ.
ಅಷ್ಟೆಲ್ಲಾ ದುರಂತಗಳಿಗೆ ಕಾರಣವಾದ ಮುಸ್ಲಿಂ ತುಷ್ಟೀಕರಣದ ನೀತಿ ಇಂದಿಗೂ ಕೂಡ ದೇಶದಲ್ಲಿ ಮರೆಯಾಗಿಲ್ಲ ಅನ್ನೋದಕ್ಕೆ ವಕ್ಫ್ ವಿಚಾರದಲ್ಲಿ, ಕಾಶ್ಮೀರದ ವಿಚಾರದಲ್ಲಿ, ಬಾಂಗ್ಲಾ ವಲಸಿಗರ ವಿಚಾರದಲ್ಲಿ, ಮುಸ್ಲಿಂ ಕಾನೂನುಗಳ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೂ ಅದರ ಮೈತ್ರಿ ಪಕ್ಷಗಳು ನಡೆದುಕೊಳ್ಳುತ್ತಿರುವಂತಹ ರೀತಿಯೇ ಒಂದು ಉದಾಹರಣೆ. ಬಟ್ ಕಾಲದ ಬದಲಾವಣೆ ಹಾಗೂ ಹಿಂದೂ ಸಮಾಜದಲ್ಲಿ ಮೂಡುತ್ತಿರುವಂತಹ ಜಾಗೃತಿ ಆ ಪಕ್ಷಗಳನ್ನ ಯಾವ ರೀತಿಯಾಗಿ ಕಂಗೆಡಿಸಿ ಬಿಟ್ಟಿದೆ ಅಂದ್ರೆ, ಅವು ಒಂದ್ ಕಡೆ ಮುಸ್ಲಿಂ ತುಷ್ಟೀಕರಣವನ್ನು ನಡೆಸ್ತಾ ಇನ್ನೊಂದು ಕಡೆ ತಮಗೆ ಒಗ್ಗದೇ ಇದ್ರೂ ಕೂಡ ಹಿಂದೂ ನಂಬಿಕೆಗಳನ್ನ ಗೌರವಿಸುವಂತಹ ಅನಿವಾರ್ಯತೆಗೆ ಬಿದ್ದು ಬಿಟ್ಟಿದೆ. ಮೊನ್ನೆ ಕಾಂಗ್ರೆಸ್ ಸಮಾವೇಶದಲ್ಲಿ ಸಂಪೂರ್ಣ ವಂದೇ ಮಾತರಮ್ಮನ್ನ ಹಾಡಿದ್ದು ಅದಕ್ಕೆ ಸಾಕ್ಷಿ. ಒಂದಾನೊಂದು ಕಾಲದಲ್ಲಿ ಅದನ್ನ ಧಿಕ್ಕರಿಸಿದ್ದಂತಹ ಪಕ್ಷ ಈಗ ಅದನ್ನೇ ಅಪ್ಪಿಕೊಳ್ಳಬೇಕಾಯ್ತಲ್ಲ, ಅಷ್ಟು ಸಾಕು. ಕಾಲ ಬದಲಾಗಿದೆ, ಭಾರತ ಬದಲಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.